ಮೊನ್ನೆ ಇಪ್ಪತ್ತೈದನೇ ತಾರೀಕು ಹಾಲು ಒಕ್ಕೂಟದ ಚುನಾವಣೆ ನಡೆದಿತ್ತು ಚುನಾವಣೆಗೆ ಎಲ್ಲ ನಮ್ಮ ಡೆಲಿಗೇಟ್ ಅಧ್ಯಕ್ಷರುಗಳು ನಮ್ಮ ಜನಪ್ರಿಯ ಶಾಸಕರಾದ ಮುಳಬಾಗಲ ತಾಲೂಕಿನ ಸಮೃದ್ಧಿ ಮಂಜಣ್ಣವರು ಇಲ್ಲಿ ಈ ವೇದಿಕೆ ಮೇಲೆ ಆಗಿಸಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು ಹೆಸರು ಹೇಳೋ ಜಾಸ್ತಿ ಜನ ಇದ್ದಾರೆ ಹಾಂ ಹೆಸರು ಹೇಳಿದ ಜಾಸ್ತಿ ಇನ್ನೂ ಮಾತಾಡೋದು ಜಾಸ್ತಿ ಜನ ಇದ್ದಾರೆ ಆ ಚುನಾವಣೆಗೆ ನನ್ನನ್ನು ಉಸ್ತುವಾರಿ ನೇಮಕ ಮಾಡಿದರು ಆ ಉಸ್ತುವಾರಿಯನ್ನು ರಾತ್ರಿ ಆಗಲು ಜವಾಬ್ದಾರಿ ತಗೊಂಡು ಎಲ್ಲರೂ ನಮ್ಮ ಜೆ ಡಿ ಎಸ್ಸಿನ ಕಾರ್ಯಕರ್ತರು ಮುಖಂಡರುಗಳು ನನಗೂ ಸಹ ಸಹಕಾರ ಕೊಟ್ಟಿದ್ದಾರೆ ಆ ಸಹಕಾರ ಕೊಟ್ಟಿದ್ದಕ್ಕೆ ಇಬ್ಬರೂ ಪೂರ್ವಕ್ಕೆ ನಮ್ಮ ಕಾಡಿನಲ್ಲಿ ನಾಗರಾಜನವರು ಪಶ್ಚಿಮಕ್ಕೆ ನಮ್ಮ ಶ್ಯಾಮೇಗೌಡನವರು ಇಬ್ಬರೂ ಗೆದ್ದಿದ್ದಾರೆ ಆ ಗೆದ್ದಿರೋದಕ್ಕೆ ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸುತ್ತೇನೆ ಸರ್ ಪ್ರಕಾಶ್ ಅವರು ನಿಮಗೆ ಒಂದು ಏನಂದ್ರೆ ಸ್ನೇಹನಾ ಪಕ್ಷನ ಅಂದರೆ ನಾನು ಸ್ನೇಹಕ್ಕೆ ಬೆಲೆ ಕೊಡ್ತೀನಿ ಅವ್ರು ಕೊಡ್ತೀರಾ ಅಂದೇಳ ನಾನು ಸ್ನೇಹಕ್ಕೆ ಬೆಲೆ ಕೊಟ್ಟಿದ್ದೀನಿ ಅವರು ದೊಡ್ಡವರು ಮಾತಾಡಿದ್ದಾರೆ ಅಲ್ವಾ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಂಟ್ರೆಸ್ಟ್ ದೊಡ್ಡವರು ಆ ಜಾಗದಲ್ಲಿ ನಾನಿದ್ರು ಮಾತಾಡ್ತಾ ಇದ್ದೆ ಈ ಮಾತು ಅವ್ರಿಗೆ ನೋವಿರುತ್ತೆ ನಮಗೆ ಮಾಡಿಲ್ಲ ಅಂತ ನೋವಿದೆ ಆದರೂ ನಾನು ಪಕ್ಷ ಜವಾಬ್ದಾರಿ ಕೊಟ್ಟಿದ್ರು ಪಕ್ಷ ನೋಡಿದ್ದೀನಿ ಆ ಜಾಗದಲ್ಲಿ ನಾನಿದ್ರು ಮಾತಾಡ್ತೇನೆ ಮಾತಾಡಿದ್ದಕ್ಕೆ ಅಭಿನಂದನೆ ಮಾಡ್ತಾ ಇದ್ದೀನಿ ಅವ್ರಿಗೆ ಸರ್ ಪಕ್ಷ ಜವಾಬ್ದಾರಿ ಕೊಟ್ಟಿದ್ದರು ಮೂರ್ಗೆ ನನಗೆ ಕೊಟ್ಟಿಲ್ಲ ಆಯಮ್ಮ ಹಾಕೋದು ನನಗೆ ಗೊತ್ತಿಲ್ಲ ಆಮೇಲೆ ಕೋಲಾಗಳು ಅನೌನ್ಸ್ ಮಾಡಿದ್ದಾರೆ ಬಟ್ ಎರಡೂ ನಾನು ಜವಾಬ್ದಾರಿ ತೊಗೊಂಡಿದ್ದೀನಿ ಆಯಮ್ಮ ಜವಾಬ್ದಾರಿ ತಗೊಳ್ಳಕ್ಕೆ ಎರಡು ಮೂರು ದಿವಸ ಇತ್ತು ನನಗೆ ಆಗಿಲ್ಲ ಆಯನ್ ಡೈರೆಕ್ಟಾಗಿ ಹೇಳ್ದು ಇದು ಎರಡು ಮೂರು ದಿವ್ಸಲ್ಲಿ ಮಾಡೋಕ್ಕಾಗಲ್ಲಮ್ಮ ಇದೆ ಶ್ರೀನಿವಾಸ ಇದೆ ಮುಳಬಾಲ್ ಇದೆ ಮೂರು ಕಡೆನೂ ಮಾಡಬೇಕಾಗುತ್ತೆ ಆಗಲ್ಲ ಅಂತ ಆಯನಿಗೂ ನಾನು ಹೇಳಿದ್ದೆ ನಾನು ಮಾಡಲ್ಲ ಮಾಡೋಕ್ಕಾಗಿಲ್ಲತ್ತ ಮೂರು ದಿವಸ ನಾವೇನು ಮಾಡೋಕ್ಕಾಗುತ್ತೆ ಸುತ್ತಮನಿಗೆ ಹೇಳಿದ್ವಲ್ಲ ನಮ್ಮ ತಾಲೂಕಿನ ನಮ್ಮ ಮಾತು ಯಾಕೆ ಕೇಳಿತ ಅವ್ರಿಗೆ ಹಾಕ್ಸಿದ್ದೆ ಮಹಾಲಕ್ಷ್ಮಿ ಅವರು ಅದು ಮೊದಲಿಂದ ವಿಶ್ವಾಸ ಇತ್ತು ಅವ್ರಿಗೂ ನಮ್ಗೂ ಆ ಪ್ರೀತಿ ಮೇಲೆ ಬಂದಿರಬಹುದು ಮೊದಲು ನಾವು ಕಾಂಗ್ರೆಸ್ ಇದರ ಜೊತೆಲಿ ಇದ್ದು ನಾವು ಆ ಪ್ರೀತಿ ಮೇಲೆ ಬಂದು ಹೋಗಿದ್ದೇವೆ ನಾನೇ ಕೋಲಾರಲ್ಲಿ ಹೋಗಿ ಓಟ್ ಹಾಕುತ್ತಾ ಶಿವಾಸುದಾಗುತ್ತಾ ಮುಲವಾಲಲ್ಲಿ ಹಾಕ್ಸಿದ್ದೆ ನಾನು ಸಹಕಾರ ಮಾಡೋಕ್ಕಾಗಿಲ್ವ ಯಾರಿಗೂ ಮಾಡೋಕ್ಕಾಗಲ್ಲ ಇಲ್ಲಿ ಎರಡು ಕ್ಷೇತ್ರದಲ್ಲೇ ಮಾಡಕ್ಕೆ ಅದು ನಮ್ಮ ಗೆದ್ದ ಗೆದ್ದವಾಗ ಹೇಳ್ಬೇಕವ್ರ ನಮ್ಮನೆ ನನ್ಗೆ ಅದೃಷ್ಟ ಅಂತೀವಿ ಅವ್ರಿಗೂ ಅದೃಷ್ಟ ಅದು ಸ್ವಾಗತ ಮಾಡ್ಕೊಳ್ಳೋಣ ಮೊನ್ನೆ ಶಾಸಕರು ಹೇಳ್ತಾ ಇದ್ರು ನಾನು ಹೇಳಿಲ್ಲ ಶಾಸಕರು ಪ್ರತಿಯೊಂದು ಚುನಾವಣೆ ಇಲ್ಲಿಂದ ಮಾಡಬೇಕು ಅಂತ ಶಾಸಕರು ಮಾತಾಡ್ತಾ ಇದ್ರು ಈಗ ಮತ್ತೆ ನಿಮಗೆ ಜಿಲ್ಲಾ ಮಟ್ಟದಲ್ಲಿ ಜವಾಬ್ದಾರಿ ನೀಡಬೇಕೆಮ್ಮ ಅದು ಪಕ್ಷ ತೀರ್ಮಾನ ಹೈಕಮಾಂಡ್ ತೀರ್ಮಾನ ನಮ್ಮ ಅಧ್ಯಕ್ಷ ತೀರ್ಮಾನ ನಮ್ಮ ಮುಖಂಡರು ಇದ್ದಾರೆ ಎಲ್ಲರೂ ಎಲ್ಲರೂ ಸೇರಿ ಜವಾಬ್ದಾರಿ ಕೊಟ್ಟ ತಗೊಂಡ್ರು

ಇದು ಪಕ್ಷದಲ್ಲಿದ್ದೀನಿ ನಾನು ಸ್ನೇಹಕ್ಕೂ ಪಕ್ಷಕ್ಕೂ ಸಂಬಂಧ ಹೇಳಿದ್ದಾರೆ ಇಂಡಿಪೆಂಡೆಂಟ್ ಇಲ್ಲ ಅಂತ ಆವಾಗಲೂ ಹೇಳಿದಳ ದೊಡ್ಡವರು ಹೇಳಿದ ಅದಕ್ಕೆ ಸ್ವಾಗತ ಮಾಡ್ಕೊಳ್ತೀನಿ ನಾನು ಹೇಳಿದ್ರೆ ಅವ್ರ ಜಾಗದಲ್ಲಿ ನಾನು ಇದ್ದಾರೂ ಆ ಹೇಳ್ತಾ ಇದ್ದೀನಿ ಅವರು ನೋವಾಗಿದೆ ಜೊತೆಯಲ್ಲಿಲ್ಲ ವಿಶ್ವಾಸದಲ್ಲಿ ಇದ್ವಲ್ಲ ಸಪೋರ್ಟ್ ಮಾಡಿಲ್ಲ ಅಂತ ನೋವಿದೆ ಅಂದಿದ್ದಾರೆ ತಪ್ಪೇನಿಲ್ಲ ಅವ್ರು ಮಾತಾಡಿದಕ್ಕೆ ತಪ್ಪೇನಿಲ್ಲ